3 ಎಕರೆ 16 ಕುಂಟೆ ಪಾರ್ವತಮ್ಮ ಮೇಡಮ್ ಅವರ ಜಾಗ ಅದು. ಅಕ್ರಮವಾಗಿ BJP ಸರ್ಕಾರ ಇದ್ದಾಗ ಮೂಡಾದವರು 2020-20ನೇ ಇಸ್ವಿನಲ್ಲಿ ಅಕ್ರಮವಾಗಿ ಅವರ ಜಮೀನನ್ನು ಅವ್ರನ್ನ ವಶಪಡಿಸ್ಕೊಂಡ್ಮೇಲೆ ಪರಿಹಾರವಾಗಿ 34,820 ಚದರ ಅಡಿ ಜಾಗವನ್ನು ಮೈಸೂರಿನಲ್ಲೇ ಕೊಟ್ಟಿರುವಂಥದ್ದು. Vijayanagara third stage, fourth stage, fifth, ಈ ಬೇರೆ ಬೇರೆ ಸ್ಟೇಜ್ಗಳಲ್ಲಿ 14 ಸೈಟ್ಗಳ ಮೂಲಕ ಕೊಟ್ಟಿರುವಂಥದ್ದನ್ನ ಸಿದ್ದರಾಮಯ್ಯನವರು ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಮುಖ್ಯಮಂತ್ರಿಗಳ ಪವರ್ನ ಮಿಸ್ಯೂಸ್ ಮಾಡ್ಕೊಂಡು ತಗೊಂಬಿಟ್ಟವ್ರೆ ಅಂತ ಏನು ಲಬ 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 ಅಂತ BJPಯವರು JDSನವರು ಆ ಬೆಂಗಳೂರಿಂದ ಪಾದಯಾತ್ರೆ ಮಾಡಿ ಇಲ್ಲಿಂದ ಡೆಲ್ಲಿವರೆಗೂ ದೇಶಾದ್ಯಂತ ಮಾಧ್ಯಮಗಳ ಮೂಲಕ ಅವ್ರನ್ನ ಹೆಸರಿಗೆ ಮಸರಿ ಬಳಿಯುವಂಥದ್ದಕ್ಕೆ ಏನು ಪ್ರಯತ್ನ ಆಗಿತ್ತು, ಏನಾಗಿದೆ ದಯಮಾಡಿ ಹೇಳಿ ಸ್ವಾಮಿ. ಏನು ತಪ್ಪಾಗಿದೆ ಅನ್ನುವಂಥದ್ದು ಹೇಳಿ ದಯಮಾಡಿ ನಿಲ್ಲಿಸಬೇಕು. ಜನಸಾಮಾನ್ಯರಿಗೆ ಅನುಕೂಲರಾಗುವಂಥ ರೀತಿಯಲ್ಲಿ BJPಯವರು ಕೆಲಸ ಮಾಡಲಿ. ಇಂಥ ಸೈಡ್ ಆಕ್ಟರ್ಸ್ಗಳನ್ನ ಸೃಷ್ಟಿ ಮಾಡಿ ಅವ್ರಿಗೊಂದಷ್ಟು ಫೀಡ್ ಮಾಡಿ ದುಡ್ಡು ಕಾಸು ಕೊಟ್ಟು ಸುಪ್ರೀಂ ಕೋರ್ಟ್ ಲಾಯರ್ಗಳನ್ನೆಲ್ಲ ಕರ್ಕೊಂಬಂದು ಏನು ಕಡ್ದು ಕಟ್ಟೆ ಹಾಕ್ಬಿಟ್ರಿ ನೀವು, ಏನು ಕಿಸಿದ್ರಿ ದಯಮಾಡಿ ಹೇಳಿ. ನಾವು ಯಾವತ್ತಾದರೂ ನಮ್ಮ ಅಧಿಕಾರವನ್ನು, ನಮ್ಮ ಸರ್ಕಾರ ಇದ್ದರೂ ಕೂಡ, ಪೊಲೀಸ್ ವ್ಯವಸ್ಥೆ ಇದ್ದರೂ ಕೂಡ ಯಾವತ್ತಾದರೂ ಸ್ನೇಹಮಯಿ ಕೃಷ್ಣನಿಗೆ ಆಗಲಿ ಮತ್ತೊಬ್ಬರಿಗೆ ಆಗಲಿ ನಾವೇನಾದರೂ ಭಯ ಹುಟ್ಟಿಸುವಂಥದ್ದು, ಇನ್ನು ಹೆದರಿಕೆ ಓಡುವಂಥ ಕೆಲಸವನ್ನು ಮಾಡಿದ್ದೀವಾ? ಸ್ನೇಹಮಯಿ ಕೃಷ್ಣನೇ ಹೇಳಿ. ಯಾವತ್ತಾದ್ರು ಒಬ್ಬರೇ ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಿದ್ರಪ್ಪ. ಯಾವತ್ತು ಯಾರು ಪಬ್ಲಿಕ್ಗೂ ನಾವು ಅಪೀಲ್ ಮಾಡ್ಕೊಂಡಿದ್ದೋ, ಸಿದ್ದರಾಮಯ್ಯ ಅಭಿಮಾನಿ ಬಳಗಕ್ಕೆ ಅಪೀಲ್ ಮಾಡ್ಕೊಂಡಿದ್ದೋ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಪೀಲ್ ಮಾಡ್ಕೊಂಡಿದ್ದೋ. ದಯಮಾಡಿ ಯಾವ ಕಾರಣಕ್ಕೂ ಸ್ನೇಹಮಯಿ ಕೃಷ್ಣನೇ ಆಗಲಿ ಮತ್ತೊಬ್ಬನೇ ಆಗಲಿ ಬೈಯೋದೇ ಆಗಲಿ ಇನ್ನೊಂದು ಒಡೆಯೋಕ್ಕೆ ಹೋಗುವಂಥದ್ದೇ ಆಗಲಿ ಎದುರಿಸುವಂಥದ್ದಾಗಲಿ ಯಾರೂ ಮಾಡಬಾರ್ದು ಅಂತ. ಒಬ್ಬ ಕಾರ್ಯಕರ್ತನೇ ಆಗಲಿ ಅಭಿಮಾನಿಗಳೇ ಆಗಲಿ ಸ್ನೇಹಮಯಿ ಕೃಷ್ಣನಿಗೆ ಮತ್ತೊಬ್ಬರಿಗೆ BJPಯವ್ರಿಗೆ JDSನವ್ರಿಗೆ ಎದುರಿಸುವಂಥ ಕೆಲಸ ನಾವು ಮಾಡಲಿಲ್ಲ. ಯಾಕೆ ನಮಗೆ ಗೊತ್ತು, ನಮ್ಮದೇನು ತಪ್ಪಿಲ್ಲ ಅನ್ನುವಂಥದ್ದು ಗೊತ್ತು. ಸಿದ್ದರಾಮಯ್ಯನವರ 45 ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವತ್ತು 5 ರೂಪಾಯಿ ಆಸೆ ಪಟ್ಟವರಲ್ಲ ಅವರು. ಆ ಥರ ಮಾಡಿದ್ರೆ ಇವತ್ತು 2,000 3,000 ಕೋಟಿ ಆಸ್ತಿ ಒಂದು ಅಂತ ಕೆಲಸ ಅವಕಾಶ ಇತ್ತು ಅವ್ರಿಗೆ. ಎಲ್ಲಾದರೂ ಇದೆಯಾ ಅವ್ರದ್ದು? ಅವ್ರದ್ದು ಏನು ಆಸ್ತಿ ಇದೆ ಅನ್ನುವಂಥದ್ದು ಅವ್ರ ಅಫಿಡವಿಟಲ್ಲಿ ಭಾಳ ಸ್ಪಷ್ಟವಾಗಿ 26 ಲಕ್ಷ ರೂಪಾಯಿ, ನಾನೇ ಎಲೆಕ್ಷನ್ ಏಜೆಂಟ್ ಆಗಿದ್ದೆ ಸಿದ್ದರಾಮಯ್ಯನವ್ರಿಗೆ, 26 ಲಕ್ಷ ರೂಪಾಯಿ ಘೋಷಣೆ ಮಾಡ್ಕೊಂಡಿದ್ದಾರೆ ಅಷ್ಟೇ. ನೀವು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿಕೊಂಡು ಇದು ನಿಮ್ಮ ಕೂಸು, ಭ್ರಷ್ಟಾಚಾರ ಅನ್ನುವಂಥದ್ದು ಕೂಸು. ನಾನು ಸ್ನೇಹಮಯಿ ಕೃಷ್ಣರವರಿಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ಮೂಡಾದಲ್ಲಿ ಆಗಿರುವಂಥ ಹಗರಣಗಳಿಗೆ ನೀವು ಹೋರಾಟ ಮಾಡಿ, ನಿಮ್ಮ ಜೊತೆ ನಾವು ಇರ್ತೀವಿ. ಸಿದ್ದರಾಮಯ್ಯನವರು ಯಾವ ಹಗರಣದಲ್ಲೂ ಇಲ್ಲ. ಸಿದ್ದರಾಮಯ್ಯನವರು ನೀಡಿರುವಂಥ ಸೈಟ್ಗಳಲ್ಲಿ ಎಲ್ಲೂ ಲೋಪದೋಷಗಳಿಲ್ಲ. ಅವರು ಕಾನೂನಾತ್ಮಕವಾಗಿ ಪಡೆದಿರುವಂಥ ಸೈಟ್ಗಳವು. ಬೇರೆ ಇನ್ನೇನೋ ಒಂದಷ್ಟು ಜನಗಳು ಸೇರ್ಕೊಂಡು 50-50 ಅನುಪಾತದಲ್ಲಿ ಹಿಂದಿನ ಕಮಿಷನರು ಅವರೆಲ್ಲ ಸೇರಿಕೊಂಡು ಒಂದಷ್ಟು ಅನಾಹುತಗಳನ್ನು ಮಾಡಿರುವಂಥದ್ದು ಕೂಡ ಸತ್ಯ ಇರಬಹುದು. ಆ ಸತ್ಯಕ್ಕೆ ಹೊರಬರುವಂಥದ್ದಕ್ಕೆ ಅದು ನಮ್ಮ ಪೀರಿಯಡಲ್ಲಿ ಆಗಿರುವಂಥದ್ದಲ್ಲ, BJP ಸರ್ಕಾರದಲ್ಲಿ ಆಗಿರುವಂಥದ್ದು.
ಕೆಲವು ಮುಖಂಡರುಗಳ ವಿರುದ್ಧ ಈಗಾಗಲೇ ED ಏನು ಕೇಸ್ನ ಫೈಲ್ ಮಾಡಿರುವಂಥದ್ದು, ಆ ಸೈಟ್ಗಳನ್ನ ಕನ್ಫಿಸ್ಕೇಟ್ ಮಾಡ್ಕೊಂಡಿದ್ರೆ ಅದ್ರ ವಿರುದ್ಧ ನೀವು ಹೋರಾಟವನ್ನು ಕಂಟಿನ್ಯೂ ಮಾಡಿ. ಸ್ನೇಹಮಯಿ ಕೃಷ್ಣರವರೇ, ನಿಮ್ಮ ಜೊತೆ ನಾವಿರ್ತೀವಿ, ಎಲ್ಲ ಸಹಕಾರವನ್ನು ನಿಮಗೆ ಕೊಡ್ತೀವಿ. ಅದು ಬಿಟ್ಬಿಟ್ಟು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡುವಂಥದ್ದು, ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸ್ಬೇಕು ಅನ್ನುವಂಥದ್ದು ಈಗಲಾದರೂ ದಯಮಾಡಿ ಕೃಷ್ಣಮಯ್ಯವರೇ, ಸ್ನೇಹಮಯಿ ಕೃಷ್ಣರವರೇ, ನಿಮಗೆ ನಾನು ವಿನಂತಿ ಮಾಡ್ಕೋತೀನಿ. ಈಗಲಾದರೂ ನಿಮಗೆ ಯಾರು ಪ್ರೇರಣೆ ಕೊಟ್ಟರು, ನಿಮಗೆ ದುಡ್ಡುಗಳನ್ನ ಸಪ್ಲೈ ಮಾಡಿದ್ಯಾರು, ಲಾಯರ್ಗಳನ್ನ ನಿಮಗೆ ನೇಮಕ ಮಾಡಿಕೊಟ್ಟಿದ್ಯಾರು, ಯಾರು ಇದು ನಿಮಗೆ ಉತ್ತೇಜನ ಕೊಟ್ಟು ಫೈಟ್ ಮಾಡುವಂಥದ್ದಕ್ಕೆ ಈ ರೀತಿ ಹೇಳಿದ್ದಾದ್ರು ಯಾರು ಅನ್ನುವಂಥದ್ದು ಮಾಧ್ಯಮಗಳ ಮುಂದೆ ಬಂದು ಹೇಳಿ, ಮಾಧ್ಯಮಗಳ ಮುಂದೆ ಬಂದು ಹೇಳಿ, ಸತ್ಯ ಹೊರಗಡೆ ಬರಲಿ, ಜನಗಳಿಗೆ ಗೊತ್ತಾಗಲಿ, ಸಿದ್ದರಾಮಯ್ಯನವ್ರು ಏನು ಅನ್ನುವಂಥದ್ದು ಗೊತ್ತಾಗುವಂಥ ಕೆಲಸ ಆಗಬೇಕು. ಇಲ್ಲಾಂದ್ರೆ ನಾವು ಹೋರಾಟಗಳು ಮಾಡ್ತೀವಿ. ಸುಮ್ಮನೆ ಏನೋ ಅವ್ರಿಗೆ ಮಸಿ ಬಳಿಯುವಂಥದ್ದು ಮಾಡಿಬಿಟ್ಟು ಸುಮ್ಮನೆ ಕೂತ್ಕೊಳ್ಳುವಂಥ ಕೆಲಸವನ್ನು ಮಾಡಬಾರ್ದು. ಆ ಯಾರೋ ಇಬ್ಬರು ಆ ವಿರೋಧ ಪಕ್ಷ ನಾಯಕರು ಜೋಕರ್ಸ್ಗಳವ್ರೆ, ಅಶೋಕ್ ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರು. ಮಾತಾಡ್ರಪ್ಪ ಈಗ ಬಂದು ಹೊರಗಡೆ, ಈಗ ಮಾತಾಡಿ. ನೀವು ಇಂಟರ್ನ್ಯಾಷನಲ್ ಏಜೆನ್ಸಿ ಕೊಟ್ಟರು ಇಷ್ಟೇನೆ, CBI ಕೊಟ್ಟರು ಇಷ್ಟೇನೆ, ಲೋಕಾಯುಕ್ತ ಕೊಟ್ಟರು ಇಷ್ಟೇನೆ, ಇನ್ನೊಂದು ತನಿಖೆ ವ್ಯವಸ್ಥೆ ಕೊಟ್ಟರು ಇಷ್ಟೇನೆ. ಬಹಳ ಸೌಮ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅವರೇ ಖುದ್ದಾಗಿ ಈ ತನಿಖೆಗೆ ಸಹಕರಿಸಿದ್ದಾರೆ. ಇದೇ ಆಫೀಸ್ ಕಚೇರಿಗೆ ಬಂದು ಅವರು ತನಿಖೆಗೆ 3 ಅವರ್ಸು ತನಿಖೆಯಲ್ಲಿ ಭಾಗವಹಿಸಿದ್ದಾರೆ. ಅಂದರೆ ನೀವು ಅವರ ಈ ನೆಲದ ಕಾನೂನಿಗೆ ಕೊಡುವಂಥ ಗೌರವ ಕಾಂಗ್ರೆಸ್ ಪಕ್ಷದವರು ಎಷ್ಟು ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಳಿ. ಯಾವತ್ತೂ ನಾವು ಅಧಿಕಾರವನ್ನು ಮಿಸ್ಯೂಸ್ ಮಾಡ್ಕೊಳ್ಳೋಂಥ ಕೆಲಸವನ್ನು ಮಾಡಿಲ್ಲ. ಸೊ ಅದರಿಂದ ಸ್ನೇಹಮಯಿ ಕೃಷ್ಣರವರೇ, ದಯಮಾಡಿ ನಿಲ್ಲಿಸಿ ಹೋರಾಟ, ನಿಮ್ಮ ಹೋರಾಟವನ್ನು ಮುಂದುವರಿಸಿ, ಬೇರೆ ವಿಚಾರದಲ್ಲಿ ಹೋರಾಟವನ್ನು ಮುಂದುವರಿಸಿ. ಜನಸಾಮಾನ್ಯರಿಗೆ ತೊಂದರೆ ಕೊಡುವಂಥದ್ದು, ಮುಖ್ಯಮಂತ್ರಿಗಳು ತೊಂದರೆ ಕೊಡುವಂಥ ಕೆಲಸವನ್ನು ಮಾಡಬೇಡಿ. ಆಮೇಲೆ ತನಿಖಾ ವ್ಯವಸ್ಥೆಗೆ ನೀವು ಅಪಮಾನ ಮಾಡುವಂಥ ಕೆಲಸವನ್ನು ಯಾವ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಸರಿ ಇಲ್ಲ, ಅದು ಸರಿ ಬರಲ್ಲ. ನೀವು ತೀರ್ಪನ್ನು ಗೌರವಯುತವಾಗಿ ಸ್ವೀಕಾರ ಮಾಡಬೇಕು. ಆ ಸ್ವೀಕಾರ ಮಾಡುವಂಥ ಮನೋಭಾವ ಇಟ್ಕೊಳ್ಳುವಂಥ ಕೆಲಸವನ್ನು ಮಾಡಿ ಅಂತ ನಾನು ಮತ್ತೆ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೋತೀನಿ.
ಸರ್, ಈಗ ಇಡಿ ತನಿಖೆ ನಡೆಸ್ತಾ ಇದೆ, ಪುನಃ ಅದರಿಂದ ಏನಾದ್ರು ತೊಂದರೆ ಆಗುತ್ತಾ?
ED ತನಿಖೆ ಮಾಡಿದ್ರು ಅಷ್ಟೇ, CBI ತನಿಖೆ ಮಾಡಿದ್ರು ಅಷ್ಟೇ, ನ್ಯಾಷನಲ್ ಇಂಟೆಲಿಜೆನ್ಸ್ ಏಜೆನ್ಸಿಯವರು ತನಿಖೆ ಮಾಡಿದ್ರು ಅಷ್ಟೇ. ಯಾವ ತನಿಖೆ ಮಾಡಿದ್ರು 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವರ ಪಾತ್ರ ಇಲ್ಲೆಲ್ಲೂ ಇಲ್ಲ. ಮಾನ್ಯ ಮಿಸಸ್ ಸಿದ್ದರಾಮಯ್ಯವರ ಪಾತ್ರನೂ ಯಾವುದೂ ಇಲ್ಲ. ಅವ್ರ ಜಾಗನ ತೆಗೆದುಕೊಂಡಿರುವಂಥದ್ದಕ್ಕೆ ಪರ್ಯಾಯವಾಗಿ ಜಾಗ ಕೊಟ್ಟಿರುವಂಥದ್ದು ಅಷ್ಟೇ. ಇನ್ನೇನೋ ಸೈಟ್ಗಳನ್ನ ಹೊಸದಾಗಿ ಬರ್ಸ್ಕೊಳ್ಳುವಂಥದ್ದು, ಜನಸಾಮಾನ್ಯರ ದುಡ್ಡು ಜಾಗವನ್ನು ಕಬಳಿಸಿರುವಂಥ ಕೆಲಸವನ್ನು ಮಾಡಿಲ್ಲ. ಆ HD ಕುಮಾರಸ್ವಾಮಿಯವರು 14 ಎಕರೆ ಜಾಗವನ್ನು ಕಬಳಿಸಿರುವಂಥದ್ದಕ್ಕೆ ಹೈಕೋರ್ಟ್ ಈಗ ತನಿಖೆಗೆ ಆದೇಶ ಮಾಡಿದೆಯಲ್ಲ, ಅದ್ರ ಬಗ್ಗೆ ಮಾತಾಡುವಂಥ ಕೆಲಸವನ್ನು ಮಾಡಲಿ ಅವರು. BJPಯವ್ರದ್ದು ಮನೇಲಿ ಯಜ್ಞ ಸತ್ತು ಬಿದ್ದಿರುವಂಥದ್ದು, ಎಷ್ಟೆಷ್ಟು ಅನಾಚಾರಗಳಾಗಿದ್ದಾವೆ, ಎಷ್ಟು ಕರಪ್ಟ್ ಪ್ರಾಕ್ಟೀಸಲ್ಲಿ ಭಾಗವಹಿಸಿದ್ದಾರೆ ಅನ್ನುವಂಥದ್ದು ಅದ್ರ ಬಗ್ಗೆ ತನಿಖೆ ಆಗುವಂಥದ್ದಾಗಲಿ. ಯಾವ EDನೂ ಏನೂ ಮಾಡೋಕ್ಕಲ್ಲ. ಇದ್ರ ಬೇಸಿಸ್ ಮೇಲೆ ED ಅವರು ಕ್ಲೋಸ್ ಮಾಡಿ ಅವರು ಗಂಟು ಮುಟ್ಟೆ ಕಟ್ಕೊಂಡು ಬೇರೆ ಕಡೆ ಹೋಗುವಂಥದ್ದು ಸೂಕ್ತ ಅಂತ ನಾನಾದರೂ ಭಾವಿಸ್ತೀನಿ.
Thank you sir.